Hi everyone, welcome back to my channel. So friends, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ನಾನು ಈ ದಿನ ಮೈಸೂರಿನ ಪ್ಯಾಲೇಸ್ ಹತ್ರ ಫಲಪುಷ್ಪ ಪ್ರದರ್ಶನ ಇದೆ. ಸೊ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿನಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ, ಅಂದರೆ ವಿಂಟರ್ ಫ್ಲವರ್ ಶೋ, ಇದು ಮಾಗಿ ಉತ್ಸವ ಅಂತಲೂ ಸಹ ನಾವು ಕರಿತೀವಿ. ಸೊ ನಾವು ಫ್ಲವರ್ ಶೋ ಬರೋಣ ಅಂತ ರೆಡಿಯಾಗಿ ಬರಬೇಕಾದ್ರೆ ದರ್ಶನ್ ಅವರ ಫಾರ್ಮ್ ಹೌಸ್ ಸಿಕ್ತು. ಸೊ ತುಂಬ ದಿನದಿಂದ ನಾವು ಅಲ್ಲಿ ಸ್ಟಾಪ್ ಮಾಡಿ ಒಂದು ಫೋಟೋ ತೊಗೋಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಆಗಿರಲಿಲ್ಲ. ಈ ದಿನ ನಾವು ಗಾಡೀಲಿ ಬರ್ತಾ ಇರಬೇಕಾದ್ರೆ ಅವ್ರದ್ದು ಡೆವಿಲ್ ಫಿಲಮ್ದು ಒಂದು ದೊಡ್ಡ ಕಟೌಟ್ ಹಾಕಿದ್ರು. ಸೊ ನೋಡಿ, ನಮಗೆ ಇಷ್ಟ ಆಯಿತು. ಹಾಗಾಗಿ ಅಲ್ಲಿ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ಮತ್ತು ವೀಡಿಯೋಸ್ನ ಮಾಡಿಕೊಂಡು ನಂತರ ನಾವು ಈಗ ಫ್ಲವರ್ ಶೋಗೆ ಬಂದಿದ್ದೀವಿ. ಲಾಸ್ಟ್ ಇಯರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು, ಲಾಸ್ಟ್ ಇಯರ್ದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಫ್ರೀ ಮಾಡಿಕೊಂಡು ಆ ವಿಡಿಯೋನ ನೀವು ಚೆಕ್ ಮಾಡಿದ್ರೆ ಸಿಗುತ್ತೆ. ಸೊ ನಾವು ಎಂಟ್ರಾನ್ಸ್ ಬಂದ ತಕ್ಷಣವೇ ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಪ್ರತಿಮೆಯನ್ನು ಬೆಂಡಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಆ ಬೆಂಡಿಗೆ ಸಿರಿಧಾರ್ಯ ಸಿರಿಧಾನ್ಯವನ್ನು ಸ್ಟಿಕ್ ಮಾಡಿದ್ದಾರೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಒಂದು ಫಿಫ್ಟೀನ್ ಡೇಸಿಂದ ಎಲ್ಲನೂ ಕೂಡ ಆಲ್ಟ್ರೇಷನ್ ಆಗಿ ಇಟ್ಕೊಂಡು ಬಂದಿದ್ದಾರೆ. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ಧನುರ್ಮಾಸದಲ್ಲಿ ಒಂಬತ್ತು ನವಗ್ರಹಗಳಿಗೆ ಧನುರ್ಮಾಸ ಪೂಜೆಯನ್ನು ಮಾಡ್ತೀವಲ್ವ, ನೀವಿಲ್ಲಿ ನೋಡ್ತಾ ಇರ್ಬೋದು. ಗರಿಕೆ ಆಗಲಿ, ಮತ್ತು ಅಶ್ವತ್ಥ ವೃಕ್ಷ, ಬಿಳಿ ಹೆಕ್ಕದ ಗಿಡ, ಬನ್ನಿ ಮರ, ಪ್ರತಿಯೊಂದು ಕೂಡ ಯಾವ ಯಾವ ದೇವರಿಗೆ ಸಂಬಂಧಪಟ್ಟಿದ್ದು, ಯಾವ ರಾಶಿಗೆ ಸಂಬಂಧಪಟ್ಟಿದ್ದು ಎಲ್ಲನೂ ಕೂಡ ಅಲ್ಲಿ ಇಟ್ಟಿದ್ದಾರೆ. ಸೊ ಜಸ್ಟ್ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಸೆಪ್ರೇಟು ಯಾವ್ಯಾವ ದೇವರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಾವು ಮುಂದೆ ಹೋಗೋಣ, ಈ ಫ್ಲವರ್ ಶೋನಲ್ಲಿ ಏನೇನಿದೆ ಅಂತ ನಾವು ತಿಳ್ಕೊಳ್ಳೋಣ.
ಫ್ಲವರ್ ಶೋ ಒಳಗಡೆ ಎಂಟ್ರಿ ಆಗಿದ ತಕ್ಷಣವೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್ನ ನೋಡಿದ ತಕ್ಷಣವೇ ಹಾಗೆ ಮುಂದೆ ಬಂದರೆ ಕೃಷ್ಣ ರುಕ್ಮಿಣಿಯರದು ಉಯ್ಯಾಲೆ ಮೇಲೆ ಕೂತಿರೋದೊಂದು ಪ್ರತಿಮೆಯನ್ನು ನಾವು ನೋಡ್ಬೋದು. ತುಂಬ ಡಿಫ್ರೆಂಟ್ ಆಗಿದೆ. ಮತ್ತು ಒಂದು ಶಿವನ ಗುಡಿಯನ್ನು ನಾವು ಇಲ್ಲಿ ನೋಡ್ತಾ ಇರ್ಬೋದು. ಲಾಸ್ಟ್ ಇಯರು ಸೋಮೇಶ್ವರ ಟೆಂಪಲ್ ಕೂಡ ಇಲ್ಲಿ ಇತ್ತು. ಸೋಮನಾಥಪುರದ ಆ ಟೆಂಪಲ್ನ ಇಲ್ಲಿ ತುಂಬ ರೆಡ್ ರೆಡ್ಗೆ ಎಷ್ಟು ಚೆನ್ನಾಗಿತ್ತು ಅಂದರೆ ಈ ಬಾರಿನೂ ಕೂಡ ತುಂಬ ಚೆನ್ನಾಗಿದೆ. ಶಿವನ ವಿಗ್ರಹನೂ ಕೂಡ ಒಳಗಡೆ ಇಟ್ಟಿದ್ದಾರೆ, ಲೈಟ್ಸ್ ಎಲ್ಲ ಅರೇಂಜ್ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ಬಾರಿ ಫಲಪುಷ್ಪ ಪ್ರದರ್ಶನದಲ್ಲಿ ಸಾಲು ಮರದ ತಿಮ್ಮಕ್ಕನಿಗೆ ಸ್ಪೆಷಲ್ ಆಗಿ ಗೌರವವನ್ನು ಇಲ್ಲಿ ಸಲ್ಲಿಸಲಾಯಿತು. ಸೊ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಅನಿಸುತ್ತೆ. ಈ ರೀತಿ ಬಾತುಕೋಳಿಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಹಾರ್ಟ್ ಶೇಪಲ್ಲಿ ತುಂಬ ಚೆನ್ನಾಗಿ ವೈಟ್ ಕಲರಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಲಾಸ್ಟ್ ಇಯರು ರೆಡ್ ಕಲರ್ದು ಒಂದು ಹಾರ್ಟ್ನ ಇಟ್ಟಿದ್ರು. ಈ ಸರಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಫ್ರೂಟ್ಸ್ಗಳ್ದು ಹೂವಲ್ಲಿ ಅಲಂಕಾರ ಮಾಡಿರುವಂಥದ್ದು ಒಂಥರ ಡಿಫ್ರೆಂಟ್ ಆಗಿದೆ. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು ಏಳುತಲೆ ನಾಗರಾವು ಮತ್ತು ಎರಡು ಚಿಕ್ಕ ಚಿಕ್ಕ ಮರಿ ಹಾವು ಮರಿಗಳನ್ನು ಕೂಡ ನಾವು ನೋಡ್ಬೋದು. ಮಕ್ಕಳನ್ನ ಕರ್ಕೊಂಡು ಬಂದರೆ ತುಂಬ ಎಂಜಾಯ್ ಮಾಡ್ತಾರೆ. ಮತ್ತು ಹಳಿಲು ಸೈಕಲ್ ತೊಳೆಯೋ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಹಾಗೆ ಮುಂದೆ ಬಂದರೆ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಮತ್ತು ನಮ್ಮ ಸೈನ್ಸ್ ಮತ್ತು ಸೋಷಿಯಲ್ಗೆ ಸಂಬಂಧಪಟ್ಟ ವಿಷಯಗಳನ್ನು ಕೂಡ ನಾವಿಲ್ಲಿ ಮಕ್ಕಳಿಗೆ ತುಂಬ ಚೆನ್ನಾಗಿ ನಾವು ತಿಳಿಸ್ಕೊಡ್ಬೋದು. ಮತ್ತು ಇಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜಾತಿಯ ಹೂವಿನ ಗಿಡಗಳನ್ನು ನಾವು ಇಲ್ಲಿ ನೋಡ್ಬೋದು. ಐದು ಲಕ್ಷಕ್ಕೂ ಹೆಚ್ಚು ಗುಲಾಬಿ ಗಿಡಗಳನ್ನು ನಾವು ಇಲ್ಲಿ ನೋಡ್ಬೋದು. ಯಾಕಂದರೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿ ಒಂದು ಬೇಜಾರಾಗಿದ್ದು ಏನಪ್ಪ ಅಂತಂದರೆ ಲಾಸ್ಟ್ ಇಯರು ಫ್ರೀ ಇತ್ತು ಪ್ಲ ಫಲಪುಷ್ಪ ಪ್ರದರ್ಶನ ನೋಡೋದಕ್ಕೆ. ಈ ಬಾರಿ ಅಮೌಂಟು ಫಿಫ್ಟಿ ರುಪೀಸ್ ಕೊಡಬೇಕು ಎಂಟ್ರೆನ್ಸ್ ಟಿಕೆಟು, ಮಕ್ಳಿಗಾದರೆ ತರ್ಟಿ ರುಪೀಸು. ಮತ್ತು ಇಲ್ಲಿ ಮೈಸೂರು ಅರಮನೆ ಮಂಡಳಿಯನ್ನು ನಾವಿಲ್ಲಿ ನೋಡ್ಬೋದು, ರಾಜ ಮಂತ್ರಿಗಳನ್ನು. ಯಾಕಂದರೆ ಅರಮನೆ ಗ್ರೌಂಡ್ ಒಳಗಡೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಮೈಸೂರಲ್ಲಿ ಫಲಪ್ರದ ಫಲಪುಷ್ಪ ಪ್ರದರ್ಶನ ಇಟ್ಟಿದ್ದಾರೆ ಅಂದರೆ ಅಲ್ಲಿ ರಾಜರು ಇಲ್ಲ ಅಂದರೆ ಅದಕ್ಕೊಂದು ಶೋಭೆ ಇದೆ ಅಂತಲೇ ಅನಿಸಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಜಾತಿಯ ಗುಲಾಬಿ ಹೂವನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ಫ್ರೂಟ್ಸ್ಗಳಲ್ಲಿ, ವೆಜಿಟೇಬಲ್ಗಳಲ್ಲಿ ಇಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು, ನೆಕ್ಸ್ಟು ಸಮಾಜ ನಾಯಕರುಗಳು, ಅಂದರೆ ಸಮಾಜ ಸುಧಾರಕರುಗಳು ಎಲ್ಲರನ್ನೂ ಕೂಡ ಕೆತ್ತನೆ ಮಾಡಿರೋದನ್ನ ನಾವಿಲ್ಲಿ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಬೋದು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಟ್ ಏನು ಬೇಜಾರಾಗಿದ್ದು ಅಂದರೆ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಎಂಟ್ರೆನ್ಸ್ ಟಿಕೆಟ್ ಇರಲಿಲ್ಲ. ಈ ಬಾರಿ ಏನಕ್ಕೆ ಈ ರೀತಿ ಮಾಡಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗಲಿಲ್ಲ. ಸೊ ಇಲ್ಲಿ ಬಂದಿರೋರೆಲ್ಲರೂ ಮಾತಾಡ್ತಿದ್ರು, ಸೊ ಇದೆಲ್ಲ ಬಿಟ್ಟಿ ಭಾಗ್ಯದ ಎಫೆಕ್ಟ್ ಇರ್ಬೋದು, ಇಲ್ಲೆಲ್ಲ ಯಾಕೆ ಈ ಥರ ಮಾಡಿದ್ದಾರೆ ಅಂತ ಹೇಳೋದು ಹೇಳ್ತಾನೆ ಇದ್ದರು. ಇದೊಂದು ವಿಷಯ ಮಾತ್ರ ನನಗೆ ತುಂಬಾ ಬೇಜಾರಾಯಿತು. ಮತ್ತು ಇಲ್ಲಿ ನಮ್ಮ ರಾಜರು ವಿಜಯನಗರ ಸಾಮ್ರಾಜ್ಯ ಪತನಗೊಂಡ ಮೇಲೆ ಮೈಸೂರು ಸಾಮ್ರಾಜ್ಯ ಉದಯ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಷ್ಟು ರಾಜಮನೆತನಗಳು ಅಂದರೆ ಇಲ್ಲಿರುವಂತಹ ರಾಜರುಗಳು ಆಳ್ವಿಕೆ ಮಾಡಿದ್ದಾರೆ, ಎಷ್ಟು ವರ್ಷ ಆಳ್ವಿಕೆ ಮಾಡಿದ್ದಾರೆ ಪ್ರತಿಯೊಬ್ಬರು ಅಂತ ಹೇಳಿ ಇಲ್ಲಿ ಒಂದು ಭಾವಚಿತ್ರದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಆಗ್ಲಿಂದನೂ ಕೂಡ ಮೈಸೂರು ದಸರಾ ಯಾವ ರೀತಿ ಆಚರಣೆಗೊಂಡಿದೆ, ಮತ್ತು ನಮ್ಮ ಶ್ರೀಕಂಠದತ್ತ ಒಡೆಯರು ಚಿಕ್ಕವರಿದ್ದಾಗ್ಲಿಂದನೂ ಕೂಡ ಅವರು ಎಜುಕೇಷನ್ ಮಾಡಿದ್ದು, ಮದುವೆ ಆಗಿದ್ದು, ಪಟ್ಟಾಭಿಷೇಕ ಆಗಿದ್ದು ಪ್ರತಿಯೊಂದನ್ನು ಕೂಡ ಇಲ್ಲಿ ಚಿತ್ರಣ ಚಿತ್ರಪಟಗಳನ್ನು ನಾವು ನೋಡ್ಬೋದು. ಒಂದು ಬೇಜಾರಾಗಿದ್ದು ಏನಪ್ಪ ಅಂದರೆ ಪ್ರೆಸೆಂಟ್ ಇರುವಂತಹ ಯದುವೀರ್ ಒಡೆಯರ ಭಾವಚಿತ್ರಗಳನ್ನ ನಾನು ಇಲ್ಲಿ ಎಲ್ಲೂ ಕೂಡ ಅಬ್ಸರ್ವ್ ಮಾಡಿಲ್ಲ. ಆ್ಯಕ್ಚುಲಿ ಅವ್ರದ್ದು ಕೂಡ ಇಲ್ಲಿ ಇಡಬೇಕಿತ್ತು. ಇದೊಂದು ಮಾತ್ರ ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು ದಸರಾ ಟೈಮಲ್ಲಿ ತೆಗೆದಂತಹ ಹಳೆಯ ಚಿತ್ರಗಳು. ಮತ್ತು ಇನ್ನೊಂದು ಡಿಫ್ರೆಂಟ್ ಏನಪ್ಪ ಅಂದರೆ ಈ ಬಾರಿ ಶಾರದಾಂಬೆ, ಶೃಂಗೇರಿ ಶಾರದಾಂಬೆ ಚಿತ್ರಣವನ್ನು ಮರಳಿನಲ್ಲಿ ಚಿತ್ರಿಸಲಾಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಲೈಕ್ ಆಯಿತು. ನೋಡಿದ ತಕ್ಷಣ, ನೇಮ್ ನೋಡಿದ ತಕ್ಷಣವೂ ಕೂಡ ಎಲ್ಲರೂ ಬಂದು ಸೆಲ್ಫಿ ತಗೋತಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಅಲ್ಲಿಂದ ಮುಗಿಸ್ಕೊಂಡು ನಾವು ಬಂದಿದ್ದೆ ಬೊಂಬೆಗಳ ವಸ್ತು ಪ್ರದರ್ಶನ. ಮೈಸೂರು ನಗರ ಒಂದು ಸಾಂಸ್ಕೃತಿಕ ನಗರಿ ಆಗಿರೋದ್ರಿಂದ ಇಲ್ಲಿ ಬೊಂಬೆಗಳು, ಕರಕುಶಲಗಳು ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಅಂದರೆ ನಮ್ಮ ದೇಶ ಒಂದು ವಿವಿಧತೆಯಲ್ಲಿ ಏಕತೆಯನ್ನು ಸಾರುತ್ತೆ. ಅಂದರೆ ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ಎಲ್ಲ ದೇವರುಗಳನ್ನು ಪೂಜಿಸುವಂಥದ್ದು, ಎಲ್ಲ ಜಾತಿಯನ್ನು ನಾವು ನಮ್ಮ ನಾಡಿನಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ಹಾಗಾಗಿ ಇಲ್ಲಿ ಮೊದಲು ನಾವು ಎಂಟ್ರೆನ್ಸ್ ಬಂದ ತಕ್ಷಣ, ಎಂಟ್ರಿ ಆಗಿದ ತಕ್ಷಣವೇ ಎಲ್ಲ ದೇವರುಗಳನ್ನ ನಾವು ನೋಡಿದ್ವಿ. ಇಲ್ಲೇ ಎಲ್ಲ ದೇವರುಗಳಿಗೂ ಕೂಡ ನಮಸ್ಕಾರ ಮಾಡ್ಕೋಬೋದು, ಅಷ್ಟು ಚೆಂದ ಡೆಕೋರೇಷನ್ ಮಾಡಿದ್ದಾರೆ. ಸೊ ಮೈಸೂರು ಬೊಂಬೆಗಳ ವಸ್ತು ಪ್ರದರ್ಶನ ಅಂತೇಳಿ ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ಹಾಕ್ತೀನಿ, ಅದನ್ನು ನೀವು ನೋಡ್ತಾ ಇರ್ಬೋದು. ಸಂಪೂರ್ಣ ರಾಮಾಯಣ, ಸಂಪೂರ್ಣ ಮಹಾಭಾರತ, ಮತ್ತು ಇಲ್ಲಿ ಮಹದೇಶ್ವರ ಬೆಟ್ಟ, ಯಾಕಂದರೆ ತುಂಬ ದೊಡ್ಡ ಕಾಡು. ಮತ್ತು ಇನ್ನೊಂದು ಏನಪ್ಪ ಅಂದರೆ ತಿರುಪತಿ ಬೆಟ್ಟನೂ ಕೂಡ ನಾವು ಇಲ್ಲಿ ನೋಡ್ತಾ ಇರ್ಬೋದು. ಬೆಟ್ಟದ ಮೇಲೆ ಇರುವಂತಹ ತಿರುಪತಿ ತಿಮ್ಮಪ್ಪನವರು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ತಿಮ್ಮಪ್ಪನವರನ್ನು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ದೊಡ್ಡ ಬೆಟ್ಟ ಥರ ಕಾಣಿಸುತ್ತೆ. ಎಲ್ಲ ಪ್ರಾಣಿಗಳು ಕೂಡ ಇದೆ, ಗಿಡ ಮರಗಳು ಕೂಡ ಇದೆ. ಅದ್ರ ಮೇಲೆ ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ದೇವಿಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಅದ್ರ ಪಕ್ಕದಲ್ಲಿ ದೊಡ್ಡದಾಗಿ ಲಕ್ಷ್ಮೀ ವೆಂಕಟೇಶ್ವರ ನಿರ್ಮಾಣ ಮಾಡಿದ್ದಾರೆ. ಸೊ ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ನಾವಂತೂ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಸೆಲ್ಫಿ ವಿಡಿಯೋನು ಕೂಡ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇಲ್ಲೇನಪ್ಪ ಅಂದರೆ ಎಂಟ್ರೆನ್ಸ್ ಟಿಕೆಟ್ ಇತ್ತು ಈ ಬಾರಿ ಅನ್ನೋದೊಂದು ಬೇಜಾರನ್ನ ಬಿಟ್ಟರೆ, ಸೊ ಇದು ಇನ್ನಿದೆಲ್ಲ ಖುಷಿ. ಮತ್ತು ಇನ್ನೊಂದು ಬೇಜಾರು ಏನಪ್ಪ ಅಂತಂದರೆ ನಾನು ಈ ವಿಡಿಯೋ ಆನ್ ಮಾಡೋದಕ್ಕಿಂತ ಮುಂಚಿತವಾಗಿ ವಿಷಯನ ಹೇಳಿದ್ದೀನಿ. ಸೊ ನಾವು ಬಚಾವಾದ್ವಿ ಇಲ್ಲಿ, ಏಕೆಂದರೆ ಇವತ್ತು ಸಂಜೆ ನಾವು ಇವತ್ತು ಮಧ್ಯಾಹ್ನ ಹೋಗಿ ಎಲ್ಲ ನೋಡಿದ್ದೀವಿ ವಸ್ತು ಪ್ರದರ್ಶನನ. ನಾವು ಬಂದು ಒಂದು ಅರ್ಧ ಗಂಟೆಗೇ ಆ Nitrogen cylinder blast ಆಗಿರುವಂಥದ್ದು. ಯಾವ ದ್ವಾರದಲ್ಲಿ ಅದು ಬ್ಲಾಸ್ಟ್ ಆಗಿದ್ದು ಅದೇ ದ್ವಾರದಲ್ಲೇ ನಾವು ಬಲೂನ್ನ ನೋಡ್ತಾ ನಿಂತಿದ್ವಿ. I think ಆ ವ್ಯಕ್ತಿನೇ ಇರ್ಬೋದೇನೋ ಅಂತ ನಾವು ಅನ್ಕೋತೀವಿ. ಸೊ ಸಡನ್ಲಿ ಬಂದ ತಕ್ಷಣವೇ ಮನೆಗೆ ಟಿ ವಿ ಆನ್ ಮಾಡಿದ್ವಿ, ನ್ಯೂಸ್ ನೋಡೋಣ ಅಂತ ಹೇಳಿ. ಆ್ಯಕ್ಚುಲಿ ನಾವು ತುಂಬ ನ್ಯೂಸ್ನ ನೋಡ್ತೀವಿ. ನೋಡಿದ ತಕ್ಷಣವೇ ಮೈಸೂರು ಪ್ಯಾಲೇಸ್ ಹತ್ರ Nitrogen cylinder blast ಆಗಿದೆ ಅಂತ ಹೇಳಿದ ತಕ್ಷಣವೇ ಅವರು ಯಾವುದು ಯಾವ ದ್ವಾರ ಹೇಳಿದಾರೋ ಅದೇ ದ್ವಾರದ ಹತ್ರ ನಾವು ನಿಂತಿದ್ವಿ. ನಮ್ಮ ಮನೆಯವ್ರು ಹೇಳಿದ್ರು, ನಾವು ಇಲ್ಲೇ ನಿಂತಿದ್ದಲ್ವ ಸಂಜೆವರೆಗೂ, ಯಾಕಂದರೆ ಅಲ್ಲಿ ಒಂದಷ್ಟು ಬಾಕ್ಸ್ಗಳು, ಮರದ ಬಾಕ್ಸ್ಗಳು ಬರುತ್ತೆ, ಜ್ಯುವೆಲರಿ ಬಾಕ್ಸ್ ಮತ್ತು ಬಲೂನ್ನ ನೋಡ್ತಾ ನಿಂತಿದ್ವಿ. ಸೊ ಬೇಡ ಅಂತೇಳಿ ರಿಟರ್ನ್ ಬಂದ್ವಿ. ಆಗ ನಮಗೆ ಇಮ್ಯಾಜಿನು ಟಿ ವಿ ನೋಡ್ತಾ ನೋಡ್ತಾ, ಅಯ್ಯೋ ನಾವಿದ್ದಾಗ ಬ್ಲಾಸ್ಟ್ ಆಗಿದೆ, ನಮ್ಮ ಥರನೇ ಅವರಲ್ವ ಇವಾಗ ಸತ್ತಿರೋರು. ಮನಸ್ಸಿಗಂತೂ ಆ ದಿನ ತುಂಬ ಬೇಜಾರಾಯಿತು. ಇನ್ನೊಂದು ಕಡೆ ಎಲ್ಲೋ ನಾವು ಮಾಡಿರುವಂಥ ಪೂಜೆ ನಮಗೆ ಫಲ ಕೊಡ್ತೇನೋ, ಅದಕ್ಕೆ ನಾವು ಇದರಿಂದ ಬಚಾವಾದ್ವೇನೋ ಒಂಥರ ಮನಸ್ಸಿಗೆ ನಮಗೆ ನಾವೇ ಅನ್ಕೋತೀವಲ್ವಾ. ಸೊ ತುಂಬಾ ಮನಸ್ಸಿಗೆ ಬೇಜಾರಾಯಿತು, ನಾವು ಹೋಗಿದ್ದ ದಿನನೇ ಈ ರೀತಿ ಆಯ್ತಲ್ಲ ಅಂತ. ಸೊ ಈಗ ಬೊಂಬೆಗಳ ವಸ್ತು ಪ್ರದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಒಂದು ಸೈಡ್ ಫುಲ್ ವೆಜಿಟೇಬಲ್ಸ್ನ ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ತರಹದ ವೆಜಿಟೇಬಲ್ಸ್ನ ಇಲ್ಲಿ ಸುಮಾರು ಒಂದು ತಿಂಗಳಿಂದ ಎರಡು ತಿಂಗಳು ಬೇಕು ವೆಜಿಟೇಬಲ್ ಎಲ್ಲ ಬಿಡೋದಕ್ಕೆ. ಪಾಟ್ ಪಾಟ್ನೆ ತಂದು ಇಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಪಾಟಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಟೊಮೆಟೊ ಬಿಟ್ಟಿದೆ ಅಂದರೆ ಡಿಫ್ರೆಂಟಾಗಿದೆ ಅಂತಲೂ ಸಹ ನಾವು ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ಇಷ್ಟು ಮೈಸೂರಿನ ಪ್ಯಾಲೇಸ್ ಹತ್ರ ಇರುವಂತಹ ಮಾಗಿ ಉತ್ಸವ, ಇದನ್ನು ವಿಂಟರ್ ಫ್ಲವರ್ ಶೋ ಅಂತಲೂ ಸಹ ಕರಿತೀವಿ. ಯಾರ್ಯಾರು ಇನ್ನೂ ಈ ಫ್ಲವರ್ ಶೋಗೆ ಬಂದಿಲ್ವೋ ಬಂದು ವೀಕ್ಷಣೆ ಮಾಡಿ, ಇಲ್ಲಿರುವ ಸೌಂದರ್ಯವನ್ನು ಸವಿರಿ ಅಂತ ಹೇಳ್ತೀನಿ. ಯಾಕಂದರೆ ಫಲ ಪುಷ್ಪ ಅಂತಂದರೆ ಪುಷ್ಪ ಅರಳಿರೋದನ್ನ ನೋಡಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಅರಮನೆ ಒಳಗಡೆ ಎಷ್ಟೋ ಗುಲಾಬಿ ಗಿಡಗಳ ಇರೋದನ್ನು ನೀವು ನೋಡ್ತೀರಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನೋಡೋದಕ್ಕೆ ಒಂಥರ ಖುಷಿ. ಅರಮನೆಗೆ ಬಂದ್ವಿ ಅಂದರೆ ಮೊದಲು ನೋಡೋದೇ ಗುಲಾಬಿ ಗಿಡಗಳನ್ನ, ತುಂಬ ಖುಷಿಯಾಗುತ್ತೆ. ಸೊ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಸಂಗೀತ ಪ್ರೋಗ್ರಾಮ್ಗಳನ್ನೂ ಕೂಡ ಇಟ್ಟಿದ್ದಾರೆ, ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೀಪಾಲಂಕಾರಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ನೋಡಿ ಜನಗಳೆಲ್ಲ ಕೂತ್ಕೊಳ್ಳೋದಕ್ಕೆ ಚೇರ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಈ ಇಷ್ಟು ವಿಡಿಯೋ ಮೈಸೂರಿನ ವಿಂಟರ್ ಫ್ಲವರ್ ಶೋ ಮಾಗಿ ಮಾಗಿ ಉತ್ಸವ ಅಂತಲೇ ಹೇಳ್ಬೋದು. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ನೀವು ಕೂಡ ಎಂಜಾಯ್ ಮಾಡಿ. ನಾವು ಬಂದಿದ್ದು ಡಿಸೆಂಬರ್ ಇಪ್ಪತ್ತೈದು ಅಂದರೆ ಕ್ರಿಸ್ಮಸ್ ದಿನ. ಆ ದಿನವೇ ಇಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿರುವಂಥದ್ದು, ಅಂದರೆ Nitrogen cylinder blast ಆಗಿರೋದು, ಅಂದರೆ ಬಲೂನ್ ಓದೋದಕ್ಕೆ ಬಲೂನ್ ಮಾರೋರು ತಂದಿದ್ದದು. ಸೊ ಇನ್ನೂ ತನಿಖೆ ನಡೀತೈತೆ. ಆ ದಿನವೇ ನಾವು ಬಂದಿದ್ದದ್ದು. ಸೊ ಫೈನಲಿ ಫ್ಲವರ್ ಶೋ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಕ್ರೌಡೆಲ್ಲ ಕಡಿಮೆ ಮಾಡಿದ್ದಾರೆ, ಆ್ಯಸ್ it as ಇಲ್ಲಿ ಜನಗಳು ಬಂದು ಹೋಗೋದೆಲ್ಲ ನಡೀತೈತೆ. ನೀವು ಕೂಡ ಬಂದು ಒಂದ್ಸಾರಿ ವೀಕ್ಷಣೆ ಮಾಡಿ. ಡಿಸೆಂಬರ್ ಮೂವತ್ತೊಂದಕ್ಕೆ ಇದು ಲಾಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಸೊ ಫ್ರೆಂಡ್ಸ್, ನಾನೀಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friends, bye.
ನಾನು ಮೊದಲು ಒಂದು ವಿಷಯ ಹೇಳಿದೆ ಅಲ್ವಾ, ನಾವು ಹೊರಗಡೆ ಬಂದ್ವಿ, ಅಲ್ಲಿ ಬಲೂನ್ ಮಾರ್ತಾಯಿದ್ರು ಅಂತ. ನಾನೀಗ ಇಲ್ಲಿ ನಿಂತಿದ್ದೀನಲ್ಲ ನೋಡಿ, ಅದೇ ದ್ವಾರದ ಹತ್ರ ಆಗಿರುವಂಥದ್ದು. ಸೊ ಬಲೂನ್ ಅವ್ರು ಮಾರ್ತಾರಲ್ಲ, ಅಲ್ಲಿಂದ ಒಂದು ನಾಲ್ಕೈದು ಹೆಜ್ಜೆ ಮುಂದೆ ಬಂದಿದ್ದೀನಿ ಅಷ್ಟೇ, ಅಂದರೆ ಒಂದು ಹತ್ತು ಹೆಜ್ಜೆ. ಅಲ್ಲಿಂದ ಬಂದು ಇಲ್ಲಿ ಮರದ ಸಾಮಾನುಗಳಿವೆ ನೋಡಿ, ಇವೆಲ್ಲ ನೋಡ್ತಾ ಇದ್ದೀನಿ, ಜಸ್ಟ್ ಪರ್ಚೇಸ್ ಮಾಡೋಣ ಅಂತೇಳಿ. ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು, ನಾವು ಚನ್ನಪಟ್ಟಣ ಅಲ್ವಾ, ಚನ್ನಪಟ್ಟಣದಲ್ಲಿ ಸಿಗುತ್ತೆ ಅಂತೇಳಿ ಕರ್ಕೊಂಡು ಬಂದುಬಿಟ್ರು.